ಹೆಣ್ಣನ್ನು ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿದ ಆರೋಪಿಗಳನ್ನು ಈ ಕೂಡಲೇ ಬಂಧನ ಮಾಡಲೇಬೇಕು.
ಸಂದೀಪ್ ಅವರು ಅವಾಚ್ಯ ಶಬ್ದಗಳನ್ನ ನಿನ್ನೆ ರಾತ್ರಿ
ಬೇಕೇ ಬೇಕು.
ಗೊತ್ತೈತಿ, ಅವ್ನು ಸ್ಟೇಷನಿಗೆ ಬರ್ಬೇಕು, ಬಗೆಹರ್ಸಿ.
ಗಂಗಾವತಿ ನಗರಸಭೆ ಪೌರಾಯುಕ್ತ ಆರ್.ವಿರುಪಾಕ್ಷಮೂರ್ತಿರವರಿಗೆ ನಗರಸಭೆ ಮಾಜಿ ಅಧ್ಯಕ್ಷೆ ಹಾಗೂ ಹಾಲಿ ಸದಸ್ಯೆ ಮಾಲಾಶ್ರೀರವರ ಪತಿ ಸಂದೀಪ್ ಅವಾಜ್ ಶಬ್ದಗಳಿಂದ ನಿಂದಿಸಿದ್ದು, ತಕ್ಷಣ ಸಂದೀಪ್ನನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ನಗರಸಭೆ ಅಧಿಕಾರಿಗಳು, ಸಿಬ್ಬಂದಿ ಮತ್ತು ಪೌರಕಾರ್ಮಿಕರು ಪೌರಕಾರ್ಮಿಕರ ಮತ್ತು ಅಧಿಕಾರಿಗಳ ಜೊತೆಯಲ್ಲಿ ನಾವಿದ್ದೇವೆ ಎಂದು ನಗರಸಭೆಯ ಬೆಂಬಲ ಸೂಚಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪೌರಕಾರ್ಮಿಕರು ಮತ್ತು ನಗರಸಭೆ ಸದಸ್ಯರು ಪೊಲೀಸ್ ಠಾಣೆಗೆ ದೂರು ನೀಡಿ ನಗರಸಭೆ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ.
ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಹೆಣ್ಣನ್ನು ನಿಂದನೆ ಮಾಡಿದಂತ ಆರೋಪಿಗಳನ್ನು ಈ ಕೂಡಲೇ ಬಂಧನ ಮಾಡಲೇಬೇಕು. ಹೆಣ್ಣನ್ನು ನಿಂದನೆ ಮಾಡಿದಂತ ಆರೋಪಿಗಳನ್ನು ಈ ಕೂಡಲೇ ಬಂಧನ ಮಾಡಲೇಬೇಕು. ಈ ಸಮಾಜದಲ್ಲಿ ಇರ್ತಕ್ಕಂಥ ತಾಯಿಯನ್ನ ನಾವು ಎಷ್ಟು ಗೌರವ ಕೊಡ್ತೀವೋ, ಹೆಣ್ಣನ್ನ ಇವತ್ತು ಒಂದು ನದಿಗಳಿಗೆ ಹೋಲಿಸ್ತೀವಿ. ಆದ್ರೆ ಅಂತ ಹೆಣ್ಣನ್ನ ಇವತ್ತು ಆ, ಬರೇ ಮಾತೆತ್ತಿದ್ರೆ ಕೆಟ್ಟ ಪದದಲ್ಲಿ ಆ ಪದಗಳು ಕೇಳ್ತಾ ಇದ್ರೆ ಮಾಮೂಲಾಗಿ ಸಾಮಾನ್ಯವಾದ ನೋವು ಉಂಟು ಮಾಡಲ್ಲ. ಅಂತ ಮಾತುಗಳನ್ನ ಪದ ಬಳಕೆಯನ್ನು ತುಂಬಾ ಆ, ಆ, ಕೆಟ್ಟದಾಗಿದೆ. ಅಂತ ವಿರುದ್ಧ ಇವತ್ತು ಕನ್ನಡ ಪರ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ಇದ್ರ ವಿರುದ್ಧ ಹೋರಾಡಿ ಇದಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತಾ ಇದೀವಿ. ಆ ಹೆಣ್ಣನ್ನ ನಿಂದನೆ ಮಾಡಿದಂತ ವ್ಯಕ್ತಿಗೆ ಕಾನೂನು ಕ- ಸೂಕ್ತ ಕ್ರಮ ಜರುಗಿಸಬೇಕು.
ಗುರುವಾರ ರಾತ್ರಿ ನಿಂದನೆಯ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದೆ. ಈ ವಿಷಯ ತಿಳಿದ ಪೌರಾಯುಕ್ತ ವಿರೂಪಾಕ್ಷಮೂರ್ತಿ ತಮ್ಮ ನಗರಸಭೆಯ ಸಿಬ್ಬಂದಿಯೊಂದಿಗೆ ಚರ್ಚಿಸಿ ಶುಕ್ರವಾರ ಬೆಳಗ್ಗೆ ನಗರ ಪೊಲೀಸ್ ಠಾಣೆಗೆ ತೆರಳಿ ದೂರು ಸಲ್ಲಿಸಿದ್ದಾರೆ. ನಂತರ ಸಿಬ್ಬಂದಿಗಳು ಮತ್ತು ಪೌರಕಾರ್ಮಿಕರು ಪೌರಾಯುಕ್ತರನ್ನು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವ ನಗರಸಭೆ ಮಾಜಿ ಅಧ್ಯಕ್ಷೆ ಹಾಗೂ ಹಾಲಿ ಸದಸ್ಯೆ ಮಾಲಾಶ್ರೀರವರ ಪತಿ ಸಂದೀಪ್ನನ್ನು ತಕ್ಷಣ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಪ್ರತಿಭಟನೆ ನಡೆಸಿ ಪೌರಾಯುಕ್ತರಿಗೆ ನೈತಿಕ ಬೆಂಬಲ ನೀಡಿದ್ದಾರೆ.
ಸಂದೀಪ್ ಅವರು ನಿನ್ನೆ ರಾತ್ರಿ ಆಡಿಯೋ ಮಾಡಿ ಅವಾಚ್ಯ ಶಬ್ದಗಳಿಂದ ಅಂತಂದರೆ.
ವಿರೂಪಾಕ್ಷ ಮೂರ್ತಿ ಅವರಿಗೆ ನಗರಸಭೆಯ ಸದಸ್ಯೆಯ ಪತಿಯಾದಂಥ ಸಂದೀಪ್ ಅವರು ಅವಾಚ್ಯ ಶಬ್ದಗಳನ್ನ ನಿನ್ನೆ ರಾತ್ರಿ ವಿಡಿಯೋ ರೆಕಾರ್ಡ್ ಆಡಿಯೋ ರೆಕಾರ್ಡ್ ಮಾಡಿ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾರೆ. ಆ ಶಬ್ದಗಳು ಯಾವ ರೀತಿ ಇದೆ ಅಂದರೆ, ಯಾವುದೇ ಒಬ್ಬ ಮನುಷ್ಯತ್ವ ಮಾನವೀಯತೆ ಇರ್ತಕ್ಕಂಥ ವ್ಯಕ್ತಿ.
ಈ ಸಂದರ್ಭದಲ್ಲಿ ಗಂಗಾವತಿಯ ಕರ್ನಾಟಕ ರಕ್ಷಣಾ ದಲಿತ ಸಂಘರ್ಷ ಸಮಿತಿಯ ಸದಸ್ಯರು ಈ ಕೃತ್ಯಕ್ಕೆ ಖಂಡನ ವ್ಯಕ್ತಪಡಿಸಿದ್ರು. ಈ ಕುರಿತು ಪೌರಾಯುಕ್ತ ವಿರೂಪಾಕ್ಷಮೂರ್ತಿರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ನಗರಸಭೆ ಸದಸ್ಯೆಯ ಪತಿ ಸಂದೀಪ್ ನನ್ನ ಬಗ್ಗೆ ನನ್ನ ಕುಟುಂಬಸ್ಥರನ್ನು ಅವಾಜ್ ಶಬ್ದಗಳಿಂದ ನಿಂದಿಸಿ ಮಾತನಾಡಿದ್ದಾನೆ. ಮಾತನಾಡಿರುವ ಧ್ವನಿಯ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದೆ. ಇದು ನನಗೆ ಮತ್ತು ನನ್ನ ಕುಟುಂಬಸ್ಥರಿಗೆ ನೋವಾಗಿದೆ. ಹೀಗಾಗಿ ನಿಂದನೆ ಮಾಡಿರುವ ಸಂದೀಪ್ನನ್ನು ತಕ್ಷಣ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಠಾಣೆಗೆ ದೂರು ಸಲ್ಲಿಸಿದ್ದೇನೆ ಎಂದರು.
ಇವತ್ತು ಆ ವ್ಯಕ್ತಿ ಹೆಣ್ಣನ್ನ ದೂಷಣೆ ಮಾಡುವ ಮೂಲಕ ಹೆಣ್ಣನ್ನ ಅಗೌರವ ಉಂಟು ಮಾಡಿದಾನೆ. ಆ ಈಗ ತಪ್ಪು ಮಾಡಿದಂತ ವ್ಯಕ್ತಿಗಳ ವಿರುದ್ಧ ಹೋರಾಟ ಮಾಡ್ಬೇಕೇ ವಿನಃ ಕುಟುಂಬದ ವಿರುದ್ಧ ಅಲ್ಲ. ಯಾಕಂದ್ರೆ ಹೆಣ್ಣು ಏನ್ ತಪ್ಪು ಮಾಡಿದೆ, ಕುಟುಂಬ ಏನ್ ತಪ್ಪು ಮಾಡಿದೆ? ಇವತ್ತು ತಪ್ಪು ನಮ್ಮ ಕಾನೂನಲ್ಲಿರೋದು ಒಂದು ಆ, ಒಬ್ಬ ವ್ಯಕ್ತಿ ಯಾವ ತಪ್ಪು ಮಾಡಿರ್ತಾನೋ ಅವನಿಗೆ ಮಾತ್ರ ಶಿಕ್ಷೆ ಆಗ್ಬೇಕಂತ ಇರುತ್ತೆ.
ಪ್ರತಿಭಟನೆಯಲ್ಲಿ ನಗರಸಭೆ ಎಇಇ ಶಂಕರಗೌಡ, ನೈರ್ಮಲ್ಯ ಅಭಿಯಂತರ ಚೇತನ, ಆರೋಗ್ಯ ನಿರೀಕ್ಷಕ ನಾಗರಾಜ್ ಸೇರಿದಂತೆ ನಗರಸಭೆಯ ಮಾಜಿ ಅಧ್ಯಕ್ಷ ಶಾಮಿದ್ ಮನಿಯಾರ್, ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮನೋಹರ್ ಸ್ವಾಮಿ, ಜಬ್ಬರ್ ಬೀಚ್ ಕತ್ತಿ, ನವೀನ್ ಕುಮಾರ್ ಮಾಲಿಪಾಟೀಲ್, ಕಾಶಿಂ ಸಾಬ್, ಗದ್ವಾಲ ನೀಲಕಂಠ ಕಟ್ಟಿಮನಿ, ಉಮೇಶ್ ಸಿಂಗನಾಳ, ವಾಸು ನವಲಿ, ಉಸ್ಮಾನ್ ಬೀಚ್ಗತ್ತಿ, ಮುಖಂಡರಾದ ಆಲ್ತಾಫ್ ಬಚ್ಚಿಗತ್ತಿ, ಶಿವಕುಮಾರ್ ಚಲುವಾದಿ ಮತ್ತಿತರರು ಪೌರಾಯುಕ್ತರಿಗೆ ನೈತಿಕ ಬೆಂಬಲ ವ್ಯಕ್ತಪಡಿಸಿ ಮತ್ತು ನಿಂದನೆ ಮಾಡಿರುವುದನ್ನು ಖಂಡಿಸಿದ್ರು. ಸೇರಿದಂತೆ ನಗರಸಭೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು.
ಆಮೇಲೆ ಆ ತರ ವ್ಯಕ್ತಿ ಆ ಸಾರ್ವಜನಿಕ ವಲಯದಲ್ಲಿ ತಾನೇನು ಅದು ರೆಕಾರ್ಡ್ ಹಾಕಿದ್ನ, ಆ ವಿಡಿಯೋವನ್ನ ದಯಮಾಡಿ ಇನ್ನೊಂದ್ಸರಿ ಮಾಡಿ ಆತ ಹೆಣ್ಣನ್ನ ತ ಬೈದಕ್ಕೆ ತಪ್ಪಾಯ್ತು ಅಂತ ಕ್ಷಮೆ ಕೇಳಬೇಕು. ಇಲ್ಲಾಂದ್ರೆ ನಮ್ಮ ಹೋರಾಟ ಮುಂದಿನ ದಿನಮಾನಗಳಲ್ಲಿ ಹೆಚ್ಚಾಗಿರುತ್ತೆ ಅಂತೇಳಿ ಈ ಮೂಲಕ ಪತ್ರಿಕಾ ಮಾಧ್ಯಮದೊಂದಿಗೆ ಮನವಿನ ಮಾಡ್ಕೊಳ್ತಿದೀವಿ. ಜೈ ಕರ್ನಾಟಕ ಮಾತೆ, ಜೈ ಭೀಮ್. ಬೇಕೇ ಬೇಕು. ಹೆಣ್ಣನ್ನು ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿದ ಆರೋಪಿಗಳು ಈ ಕೂಡಲೇ ಬಂಧನ ಮಾಡಲೇಬೇಕು. ಹೆಣ್ಣನ್ನು ಪರೋಕ್ಷವಾಗಿ ಬೈದಂತ ಆರೋಪಿಯನ್ನು ಈ ಕೂಡಲೇ ಬಂಧನ ಮಾಡಲೇಬೇಕು.